ಸುಮಾರು ಇಪ್ಪತ್ತೆರಡು ವರ್ಷ ದೇಶಕ್ಕಾಗಿ ಸೇವೆ ಸಲ್ಲಿಸಿದ ಯೋಧರೊಬ್ಬರು ಎರಡು ಸಾವಿರದ ಹದಿನಾರರಲ್ಲಿ ನಿವೃತ್ತಿಯಾಗಿ ಸ್ವಗ್ರಾಮವಾದ ಕೊಡಗಿನ ಸೂರ್ಲಬ್ಬಿಗೆ ಬರುತ್ತಾರೆ. ನಿವೃತ್ತ ಜೀವನವನ್ನು ಕೃಷಿಗಾಗಿ ಮುಡಿಪಿಟ್ಟ ಆ ಯೋಧನ ಕನಸು ನುಚ್ಚು ನೂರಾಗುತ್ತದೆ. ಕಾರಣ, ನಿವೃತ್ತಿಯ ಎರಡು ವರ್ಷಗಳಲ್ಲಿ ಕೃಷಿಯಿಂದ ಸ್ವಾವಲಂಬನೆ ಸಿಕ್ಕರೂ ವಿಧಿಯಾಟ ಬೇರೆಯಾಗಿತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಅಪ್ಪಳಿಸಿದ ಜಲಪ್ರಳಯಕ್ಕೆ ಮಾಜಿ ಯೋಧನ ಮನೆ ಮತ್ತು ಜಮೀನು ಮಣ್ಣು ಪಾಲಾಯಿತು. ಯೋಧನ ಕುಟುಂಬ ಅನಿವಾರ್ಯವಾಗಿ ಕಾಳಜಿ ಕೇಂದ್ರ ಸೇರಬೇಕಾಯಿತು. ಇಷ್ಟೆಲ್ಲ ಆದರೂ ಎದೆಗುಂದದ ಯೋಧ ತಂಬುಗುತ್ತಿರ ಗಪ್ಪು ಸೋಮಯ್ಯ ಪುಟಿದು ಮೇಲೆದ್ದಿದ್ದರು. ಬದುಕು ಸಾಗಿಸಲು ಜೇನು ಸಾಕಣೆಯನ್ನು ನಂಬಿ ಗೆದ್ದವರು. ಚಿತ್ತಾರದಲ್ಲಿ ಪ್ರಸಾರವಾದ ಧೀರ ಯೋಧನ ಜೇನಿನ ಬದುಕು ಎಂಬ ವರದಿಗೆ ರಾಜ್ಯ ಮಟ್ಟದಲ್ಲಿ ಮಾನ್ಯತೆ ಸಿಕ್ಕಿದೆ. ಈ ವರದಿಯ ಝಲಕ್ ಇಲ್ಲಿದೆ.
ಜೇನು ಕೃಷಿ ಕೆಲವರಿಗೆ ಕಹಿ ಅನುಭವ ನೀಡಿದ್ರೆ ಇನ್ನು ಹಲವರಿಗೆ ಸಿಹಿ. ಪ್ರಕೃತಿ ವಿಕೋಪದಲ್ಲಿ ಮನೆ ಕಳೆದುಕೊಂಡು ನಿರಾಶ್ರಿತರ ಬಡಾವಣೆ ಸೇರಿದ ಮಾಜಿ ಯೋಧನ ಕೈ ಹಿಡಿದದ್ದು ಜೇನು ಸಾಕಾಣಿಕೆ. ಹಿಂದಿನ ಕಾಲದಿಂದಲೂ ರೂಢಿಯಲ್ಲಿದ್ದ ಜೇನು ಕೃಷಿ ಕಷ್ಟಕಾಲದಲ್ಲಿ ನೆರವಿಗೆ ಬಂದಿದ್ದರೂ ಹಲವಾರು ಕಾರಣಗಳಿಂದ ನಷ್ಟ ಉಂಟಾಗ್ತಿದ್ದರೂ ಛಲ ಬಿಡದೆ ಜೇನಿನ ಬದುಕು ಸಾಗಿಸುತ್ತಿದ್ದಾರೆ. ಸೋಮವಾರಪೇಟೆ ತಾಲೂಕಿನ ಮಾದಾಪುರ ಸಮೀಪದ ಸೂರ್ಲಬ್ಬಿ ಎಂಬ ಕುಗ್ರಾಮದಲ್ಲಿ ಮಾಜಿ ಯೋಧ ತಂಬುಕುತೀರ ಗಪ್ಪು ಸೋಮಯ್ಯ ಅವರ ಜೇನು ಕೃಷಿ ಸಾಗ್ತಿದೆ. ಸುಮಾರು ಇಪ್ಪತ್ತೆರಡು ವರ್ಷ ದೇಶಕ್ಕಾಗಿ ಸೇವೆ ಸಲ್ಲಿಸಿ ಎರಡು ಸಾವಿರದ ಹದಿನಾರರಲ್ಲಿ ನಿವೃತ್ತಿ ಹೊಂದಿದ್ರು. ಬಳಿಕ ಕಾಫಿ, ಏಲಕ್ಕಿ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ರು. ಇದ್ದಕ್ಕಿದ್ದಂತೆ ಎರಡು ಸಾವಿರದ ಹದಿನೆಂಟರಲ್ಲಿ ಉಂಟಾದ ಭೀಕರ ಪ್ರಕೃತಿ ವಿಕೋಪದಲ್ಲಿ ಸ್ವಂತ ಮನೆ ಮಣ್ಣು ಪಾಲಾಗಿ ಹೋಯಿತು. ಮಾದಾಪುರದ ನಿರಾಶ್ರಿತರ ಬಡಾವಣೆಯಲ್ಲಿ ಸರ್ಕಾರದಿಂದ ಮನೆ ಸಿಕ್ಕರೂ ಮನದ ಮೂಲೆಯಲ್ಲಿ ಸ್ವಂತ ಮನೆ ಕಳೆದುಕೊಂಡ ಕೊರಗು ಹಾಗೇ ಇತ್ತು. ಚಿಂತೆ ಮಾಡುತ್ತಾ ಕೂರುವ ಬದಲು ಕೃಷಿಯಲ್ಲಿ ತೊಡಗಿಸಿಕೊಳ್ಳಬೇಕೆಂದು ನಿರ್ಧಾರ ಮಾಡಿ ಜೇನು ಸಾಕಾಣಿಕೆಗೆ ಮುಂದಾದ್ರು. ಮೂವತ್ತು ಜೇನಿನ ಪೆಟ್ಟಿಗೆ, ಇಪ್ಪತ್ತೈದಕ್ಕೂ ಹೆಚ್ಚು ಮಣ್ಣಿನ ಮಡಿಕೆ ಇಟ್ಟು ಜೇನು ಕೃಷಿ ಆರಂಭಿಸಿದ್ರು. ಇಲ್ಲಿ ಒಂದು ಸುತ್ತು ಓಡಾಡಿದ್ರೆ ಜೇನಿನ ಝೇಂಕಾರ ಕಿವಿಗೆ ತಟ್ಟುತ್ತದೆ. ಪೆಟ್ಟಿಗೆಯ ಮುಚ್ಚಳವನ್ನು ತೆಗೆದು ತೋರಿಸಿದ ಗಪ್ಪು ಸೋಮಯ್ಯ ಹುಳುಗಳು ಕಚ್ಚೋದಿಲ್ಲ ಎನ್ನುತ್ತಾ ಜೇನು ಸಾಕಣೆ ಕುರಿತು ಮಾಹಿತಿ ನೀಡಿದ್ರು.
ಈ ಫುಲ್ಲು ಬ್ರೂಡ್ ನಮಗೆ ಸೀಲಾಗಿದ್ದು ಹುಳ ಹಾಕಿದ್ದು ಗೊತ್ತಾಗುತ್ತೆ. ಆಗ ನಾನು ಮಾಡ್ತೀವಿ, ಆ ಸೂಪರ್ನ ತಂದು ಕಾರ್ಯಕ್ರಮ ಇದರ ಮೇಲೆ ಸ್ವಲ್ಪ ಹೀಗೆ ಕ್ಲೀನಾಗಿ ಇದರ ಮೇಲೆ ನಾವು ಕೂರಿಸ್ತೀವಿ. ಕೂರಿಸಿ ಫಿಫ್ಟೀನ್ ಯಾ ಟ್ವೆಂಟಿ ಡೇಯಲ್ಲಿ ಆ ಒಕ್ಕ ಅದು ಅಂದರೆ ಒಕ್ಕಲು ಮೇಲೆ ಹತ್ತಿಬಿಟ್ಟು ಕ್ಲೀನಾಗಿ ಇದಕ್ಕೆ ಜೇನು ಹಾಕಿ ಸೀಲು ಮಾಡುತ್ತೆ. ನಾವೀಗ ಮೇಲೆ ತೆಗೆದು ನೋಡುವಾಗ ನಮಗೆ ಗೊತ್ತಾಗುತ್ತೆ, ಈಗ ಏನು ಇದು ಓಪನ್ ಇದೆ, ಇದರಲ್ಲಿ ಒಂಥರ ಲೇಯರಲ್ಲಿ ಫುಲ್ ಸೀಲ್ ಮಾಡಿರುತ್ತೆ. ಅದು ವೈಟ್ ಇದರಲ್ಲಿ ಸೀಲ್ ಮಾಡಿರುತ್ತೆ. ಅದು ಹರಿ ಬರುವಾಗ ಈ ಥರ ತೆಳುವಾಗಿ ಬರುತ್ತೆ ಅದು. ಇದು ಒಂದಕ್ಕೆ ಈಗ ಮಾರ್ಕೆಟ್ ಪ್ರೈಸು ಇಪ್ಪತ್ತೆಂಟು ರೂಪಾಯಿ. ಇದನ್ನು ನಾವು ತಂದು ಇದರ ಸೈಜಿಗೆ ಕರೆಕ್ಟಾಗಿ ಈಗ ಕೂರಿಸಿ ಕೂರಿಸಿ ಈಗ ಎಂಟು ಇದಿರುತ್ತೆ ಒಂದು ಇದರಲ್ಲಿ, ಅದಕ್ಕೆ ಎಂಟಕ್ಕೆ ನಾವು ಈಗ ಇದು ಹಳೇದಾಗಿದೆ, ಇದು ಹೊಸದಂದರೆ ಒಳ್ಳೆ ಕಲರ್, ಅರಿಶಿನ ಕಲರ್ ಇರುತ್ತೆ. ಎಲ್ಲ ಎಂಟಕ್ಕೆ ಎಂಟು ನಾವು ಇದಕ್ಕೆ ಈಗ ಈಗ ಕೂರಿಸ್ತೀವಿ. ಅಂದರೆ ಇದು ಒಂದು ಸೂಪರ್ ಅಂತ ಹೇಳೋದು ನಾವೀಗ.
ಇದು ಎಂಟರಲ್ಲಿ ಕರೆಕ್ಟ್ ಎಲ್ಲದಕ್ಕೂ ಆ ಜೇನು ಹಾಕಿ ಸೀಲ್ ಹಾಕಿದ್ರೆ ಈ ಎಂಟರಲ್ಲಿ ಎರಡು ಬಾಟ್ಲು ಜೇನು ಬರುತ್ತೆ, ಎರಡು ಕೆ ಜಿ ಜೇನು ಬರುತ್ತೆ ನಮಗೆ. ಇದು ಮುರುಕು, ಇದರಲ್ಲಿ ಜಾಸ್ತಿ ಮೇಣ ತೆಗೆಯೋದು. ನಾವೀಗ ಸಾಯಂಕಾಲ ಮೂರು ಗಂಟೆ ಹೊತ್ತಿಗೆ ನೋಡಿದರೆ ಜೇನುನೊಣ ಇದರ ಜಾಯಿಂಟ್ ಜಾಯಿಂಟಲ್ಲಿ ಕೂತಿರುತ್ತೆ, ಏನು ಹೂಗಳಿಲ್ಲ. ಅದು ನಾವು ಯೋಚನೆ ಮಾಡ್ತೀವಿ ಏನಿದು ಇಲ್ಲಿ ಬಂದು ಇಷ್ಟೆಲ್ಲ ನೊಣ ಕೂತಿದೆ ಅಂತೇಳಿ. ಇದರಿಂದ ಕೂಡ ಅದರ ಗಮ್ಮು ಅದೇ ಮೇಣನ ತಗೊಂಡು ಹೋಗುತ್ತೆ. ಈ ಲೇರಿಗೆ ಮೇಲೆ ಇದೆಲ್ಲ ಕರಗಿದ್ದು, ಕೆಳಗಿದ್ದು ಒಂದು ವೈಟ್ ಇದು ಬ್ಯಾಲೆನ್ಸ್ ಆಗುತ್ತೆ ಕಲ್ಲು ಥರ. ಅದೇನು ಅದ್ರ ಕಡೆ ಅದುಕೊಳ್ಳೋ ಅವಶ್ಯಕತೆ ಇಲ್ಲ, ಅದು ಆ್ಯಕ್ಚುಲಿ ಒರಿಜಿನಲ್ ನಮ್ಮ ನಮ್ಮ ಇದರಲ್ಲಿ ನೋಡುವಾಗ.
ಚಿತ್ತಾರದ ಮಾದಾಪುರ ವರದಿಗಾರ ವಿಶ್ವ ಕುಂಬೂರು ಮಾಡಿದ ಮಾಜೀ ಯೋಧನ ಜೇನಿನ ಬದುಕು ಎಂಬ ವರದಿಗೆ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅತ್ಯುತ್ತಮ ಸೇನಾ ವರದಿ ಪ್ರಶಸ್ತಿ ಪ್ರಕಟವಾಗಿದೆ. ಸಣ್ಣುವಂಡ ಶ್ರೀನಿವಾಸ್ ಚಂಗಪ್ಪ ಜ್ಞಾಪಕಾರ್ಥ ನೀಡಲಾಗಿರುವ ಈ ಪ್ರಶಸ್ತಿಯನ್ನು ಜನವರಿ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ತುಮಕೂರಿನಲ್ಲಿ ನಡೆಯಲಿರುವ ಪತ್ರಕರ್ತರ ಮೂವತ್ತೊಂಬತ್ತನೇ ರಾಜ್ಯ ಸಮ್ಮೇಳನದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ. ಪ್ರಸ್ತುತ ಗಪ್ಪು ಸೋಮಯ್ಯ ಅವರು ಮರದ ಪೆಟ್ಟಿಗೆ, ಮಣ್ಣಿನ ಮಡಿಕೆ ಮತ್ತು ಮರದ ಪೊಟರೆಗಳಲ್ಲಿ ಜೇನು ಸಾಕಾಣಿಕೆ ಮಾಡುತ್ತಿದ್ದಾರೆ. ಆ ಮೂಲಕ ತಾಜಾ ಜೇನಿನ ತುಪ್ಪವನ್ನು ಮಾರಾಟ ಮಾಡುತ್ತಿದ್ದಾರೆ.